ಎಲ್ರಿಗೂ ನಮಸ್ತೆ, welcome back to Geethanya channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನನ್ನು ಆ್ಯಕ್ಟಿವ್ ಮಾಡ್ಕೊಳ್ಳಿ. ಇದು ಮಾಡಿಕೆರೆ ಊರಬ್ಬದ ಡೇ ಟು ವಿಡಿಯೋ. ಈಗ ನಾವು ಚೌಡೇಶ್ವರಮ್ಮ ದೇವಸ್ಥಾನದಲ್ಲಿದ್ದೀವಿ. ಡೇ ಒನ್ ವಿಡಿಯೋಲಿ ಹೇಳಿರೋ ಹಾಗೆ ಟೋಟಲ್ ಆಗಿ ಏಳು ದೇವತೆಗಳಿಗೆ ದೀಪೋತ್ಸವನ ಮಾಡಲಾಗುತ್ತೆ. ಫಸ್ಟ್ ಡೇ ಆರು ದೇವತೆಗಳಿಗೆ ದೀಪೋತ್ಸವ ನಡೆದಿರೋದ್ರಿಂದ ಸೊ ಈ ಸೆಕೆಂಡ್ ಡೇ ಉಳಿದಿರೋ ಒಂದು ದೇವತೆ ಅದು ಚೌಡೇಶ್ವರಮ್ಮ ದೇವಿಗೆ ದೀಪೋತ್ಸವ ನಡೀತಿದೆ. ದೀಪಗಳನ್ನು ಹೊರೋರು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಮನೆ ಬಿಟ್ಟು ಈ ಚೌಡೇಶ್ವರಮ್ಮ ದೇವಿಯ ಮೂಲ ವಿಗ್ರಹಕ್ಕೆ ದೀಪಾರಾಧನೆ ಮಾಡಿ ಸರಿಯಾಗಿ ದಾರಿ ಇಲ್ದಿರ ಹೊಲಗಳನ್ನು ಸುತ್ತಾಕೊಂಡು ಕೊನೆಯದಾಗಿ ಚೌಡೇಶ್ವರಮ್ಮ ದೇವಸ್ಥಾನಕ್ಕೆ ರೀಚ್ ಆಗೋಷ್ಟರಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿತ್ತು. ತುಂಬಾ ದೂರ ನಡೆದು ನಡೆದು ಕೊನೆಯದಾಗಿ ದೇವಸ್ಥಾನಕ್ಕೆ ಬಂದರು. ಮೂವತ್ತು ವರ್ಷ ಆದಮೇಲೆ ಈ ನಡೀತಿರೋ ಊರಹಬ್ಬ ಇನ್ನ ಮೂವತ್ತು ವರ್ಷ ಕಳೆದ್ರೂ ನೆನಪಿರ್ಬೇಕಲ್ವಾ? ಸೊ ಅದಕ್ಕಾಗಿ ಇಷ್ಟು ಮಾತ್ರ ಕಷ್ಟ ಪಡಲೇಬೇಕಾಗುತ್ತೆ. ದೀಪಗಳನ್ನು ತಂದಿರೋರೆಲ್ಲ ಚೌಡೇಶ್ವರಮ್ಮ ದೇವಿಗೆ ದೀಪಾರಾಧನೆ ಮಾಡಿಕೊಂಡು ದೇವಸ್ಥಾನದ ಆಚೆ ಕುಳಿತುಕೊಳ್ಳೋದಿಕ್ಕೆ ಅರೇಂಜ್ ಮಾಡಿರೋ ಜಾಗದಲ್ಲಿ ಎಲ್ಲರೂ ಕುತ್ಕೊಂಡು ರಿಲ್ಯಾಕ್ಸ್ ಆಗ್ತಿದ್ದಾರೆ. ಮತ್ತು ದೇವಸ್ಥಾನದ ಹತ್ರ ಈ ಮ್ಯೂಸಿಕ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು, ನೀವು ಕೇಳಿಸ್ಕೊಳ್ಳಿ. ನೋಡಿ, ದೇವಸ್ಥಾನದ ಹತ್ರ ದೀಪೋತ್ಸವ ನೋಡೋದಿಕ್ಕೆ ಎಷ್ಟು ಜನ ಬಂದಿದ್ದಾರೆ ಅಂತ. ಇವತ್ತು ದೀಪೋತ್ಸವ ಮಾತ್ರ ಅಲ್ಲ, ಬಾಡೂಟನೂ ಸಹ ಇದೆ. ದೀಪೋತ್ಸವನ ಮಿಸ್ ಆದ್ರೂ ಬಾಡೂಟ ಮಾತ್ರ ಯಾರು ಮಿಸ್ ಮಾಡ್ಕೊಳ್ಳೋದಿಲ್ಲ. ಅದರಿಂದಾನೇ ಮೇನ್ ರೋಡಿಂದ ಹಳ್ಳಿ ಒಳಗೆ ಎಂಟ್ರಿ ಕೊಡಕ್ಕೆ ಇರೋ ಒಂದ್ ರೋಡ್ ಕಂಪ್ಲೀಟ್ ಆಗಿ ಜಾಮ್ ಆಗಿತ್ತು. ಬಾಡೂಟಕ್ಕೆ ಬಂದವರೆಲ್ಲ ಏನಪ್ಪ ಇದು, ಊರೊಳಗೆ ಇದ್ರು ಮನೆ ತನಕ ಹೋಗೋದಿಕ್ಕೆ ಇಷ್ಟು ಕಷ್ಟ ಆಗ್ತಿದೆ ಅಂತ ಅಕ್ಕಪಕ್ಕ ಇರೋ ಹೊಲಗಳಲ್ಲಿ ಗಾಡಿಗಳನ್ನ ಪಾರ್ಕ್ ಮಾಡಿ ನಡ್ಕೊಂಡು ಹೋಗ್ತಿದ್ರು. ಇನ್ ಸ್ವಲ್ಪ ಜನ ಗಾಡಿ ಕಾರುಗಳಲ್ಲೇ ಸೀದಾ ಮನೆ ತನಕ ಬರೋದಿಕ್ಕೆ ಹರಸಾಹಸ ಮಾಡ್ತಾ ಇದ್ರು. ಒಂದ್ ಕಡೆ ದೀಪೋತ್ಸವ ಸಕ್ಸಸ್ಫುಲ್ ಆಗಿ ನಡೀತಿದೆ, ಇನ್ನೊಂದ್ ಕಡೆ ಊರಬ್ಬಕ್ಕೆ ಇನ್ವೈಟ್ ಮಾಡಿರೋ ನೆಂಟರನ್ನೆಲ್ಲ welcome ಮಾಡಿ ಎಲೆ ತುಂಬಾ ಊಟ ಬಡಿಸಿ ಭರ್ಜರಿ ಬಾಡೂಟನೂ ನಡೀತಿದೆ. ಸೊ ನೋಡಿದ್ರಲ್ಲ, ಎರಡು ದಿನದ ಮಾಡಿಕೆರೆ ಊರ ಹಬ್ಬ ಬಹಳ ಅದ್ದೂರಿಯಾಗಿ ಯಾವ ರೀತಿ ನಡೀತು ಅಂತ. ನಿಮ್ಮಲ್ಲಿ ಯಾರನ್ನಾದ್ರೂ ಮಾಡಿಕೆರೆ ಊರಬ್ಬಕ್ಕೆ ಇನ್ವೈಟ್ ಮಾಡಿದ್ರ? ನೀವೇನಾದ್ರೂ ಈ ಊರ ಹಬ್ಬಕ್ಕೆ ಬಂದಿದ್ರೆ let me know in the comment section. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಸನ್ನು ಅಪ್ಲೋಡ್ ಮಾಡ್ತೀನಿ. ಸೊ ನಾನು ಅಪ್ಲೋಡ್ ಮಾಡಿದಾಗ ನಿಮಗೆ ಅಪ್ಡೇಟ್ ಬರಬೇಕು ಅಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಶೇರ್ ಮಾಡಿ. Thanks for watching.